Happy birthday. Happy birthday.
ದಿನಾಂಕ 9-11-2025ರಂದು ಶಿವಜ್ಯೋತಿಪಟ್ಟಣದ ಗಾಣಿಗ ಜನಾಂಗದ ಪ್ರಮುಖರಾದ ಹಾಗೂ ಗಾಣಿಗ ಹಬ್ಬದ ಸಂಘಟನಾ ಚತುರರಾದ ಡಾಕ್ಟರ್ ಯೋಗೇಶ್, ಸ್ಕಂದ ಲೈಫ್ ಸೈನ್ಸ್ ಸಂಸ್ಥೆಯ ಸಂಸ್ಥಾಪಕರಾದ ಇವರು ಸುಮಾರು 70 ಜನ ಸೈಂಟಿಸ್ಟುಗಳನ್ನು ಹೊಸ ಹೊಸ ಕ್ಯಾನ್ಸರ್, ಡಯಾಬಿಟಿಸ್ ಮತ್ತು ಕೋವಿಡ್ ವೈರಸ್ನ ಮೇಲೆ ಸಂಶೋಧನೆಯ ಕೆಲಸದಲ್ಲಿ ಕೆಲಸ ಮಾಡ್ತಾ ಇದ್ದು, ಇವರು ಹುಟ್ಟುಹಬ್ಬವನ್ನು ನಮ್ಮೆಲ್ಲರ ಆಸೆಯಂತೆ ಬೆಂಗಳೂರು ಮತ್ತು ಮೈಸೂರು ಮಧ್ಯೆ ಬಿಡದಿ ಭಾಗದ ವಂಡರ್ಲಾದಲ್ಲಿ ಅದ್ಧೂರಿಯಾಗಿ ಆಚರಿಸಲಾಯಿತು. 31 ಜಿಲ್ಲೆಗಳಿಂದ ಎಲ್ಲ ಗಾಣಿಗ ಬಂಧುಗಳು ಹಾಗೂ ಅಧ್ಯಕ್ಷರು, ಪ್ರಮುಖ ಮುಖಂಡರುಗಳು ಹಾಗೂ ಅಭಿಮಾನಿಗಳು ಬಂದು ಶುಭ ಹಾರೈಸಿದರು. ಡಾಕ್ಟರ್ ಯೋಗೇಶ್ ಅವರು ನಮ್ಮ ಗಾಣಿಗ ಬಂಧುಗಳ ಸೌಭಾಗ್ಯ ಎಂದರೆ ತಪ್ಪಾಗಲಾರದು. ಏಕೆಂದರೆ ಮೈಕ್ರೋಲಜಿ ಮತ್ತು ಕ್ಯಾನ್ಸರ್ ಬಯಾಲಜಿಯಲ್ಲಿ PhD ಪಡೆದು ನಮ್ಮಂಥ ಒಂದು ಗಾಣಿಗ ಬಂಧುಗಳಿಗೆ ಪ್ರಮುಖ ಮಾದರಿಯಾಗಿದ್ದಾರೆ. ಬೆಂಗಳೂರು, ದೇಶ ವಿದೇಶ ಮತ್ತು ಕಂಪನಿಗಳಲ್ಲಿ ಮತ್ತು ಅಮೇರಿಕಾದಲ್ಲಿ ಜನರಲ್ ಮ್ಯಾನೇಜರ್ ಆಗಿಯೂ ಸಹ ಕೆಲಸ ಮಾಡಿ ಸೇವೆ ಸಲ್ಲಿಸಿರುತ್ತಾರೆ. 2012ರಲ್ಲಿ ಸ್ಕಂದ ಲೈಫ್ ಸೈನ್ಸ್ ಒಂದು ಕಂಪನಿಯನ್ನು ಬೆಂಗಳೂರಲ್ಲಿ ತೆರೆದು ನಮ್ಮ ಜನಾಂಗದ ಬಗ್ಗೆ ಗೌರವ ಮತ್ತು ಪ್ರೀತಿಯನ್ನು ತೋರಿಸ್ತಾ ಬಂದಿದ್ದಾರೆ. ಅದಲ್ಲದೆ ಇವರು ಸಮಾಜ ಸೇವೆಯಲ್ಲೂ ಗುರುತಿಸಿಕೊಂಡು ಅನೇಕರಿಗೆ ಆಪದ್ ಬಾಂಧವರಾಗಿಯೂ ಸಹ ವಿದ್ಯಾರ್ಥಿಗಳಿಗೆ ಮತ್ತು ಅಸಹಾಯಕರಿಗೆ ಒಂದು ಜೀವನಾಡಿಯಾಗಿದ್ದಾರೆ ಎಂದರೆ ತಪ್ಪಾಗಲಾರದು. ಇಂಥ ವ್ಯಕ್ತಿ ನಮ್ಮೆಲ್ಲರ ಸೌಭಾಗ್ಯ ಎಂದು ಈ ಸಂದರ್ಭದಲ್ಲಿ ಆಶಿಸುತ್ತೇವೆ. ಹಾಗೂ ಗಾಣಿಗ ಬಂಧುಗಳು ದೇವರಲ್ಲಿ ಪ್ರಾರ್ಥಿಸುವುದೇನೆಂದರೆ, ಇನ್ನೂ ಹೆಚ್ಚು ಅವರಿಗೆ ರಾಜಕೀಯ ಜೀವನದಲ್ಲಿ ಮತ್ತು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಳ್ಳಲಿ ಎಂದು ಹಾರೈಸುತ್ತೇವೆ. ಇದೇ ಸಂದರ್ಭದಲ್ಲಿ 31 ಜಿಲ್ಲೆಗಳ ಅಧ್ಯಕ್ಷರುಗಳು ಮತ್ತು ಪ್ರಮುಖ ಮುಖಂಡರುಗಳು ಹಾಜರಿದ್ದರು. ಅದಲ್ಲದೆ AKGS ರಾಜ್ಯ ಅಧ್ಯಕ್ಷರಾದ ರಾಜಶೇಖರ್ ಮತ್ತು ಜಿಲ್ಲಾ ಗಾಣಿಗ ಅಧ್ಯಕ್ಷರಾದ ಮೈಸೂರು NC Umesh ಹಾಗೂ ರಮೇಶ್ ಹಾಗೂ ಮುಳಬಾಗಿಲು ರಮೇಶ್ ರವರು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ಹಾಗೂ ಮಂಡ್ಯದ ಗಾಣಿಗ ಅಧ್ಯಕ್ಷರಾದ ಶಿವಕುಮಾರ್ ಅವರು ಮತ್ತು ಶಿವಮೊಗ್ಗದ ನಾಗರಾಜ್, ತುಮಕೂರು ಕುಮಾರ್ ಹಾಗೂ ತಿಪಟೂರು ಜನಾರ್ದನ್ ರಮ್ಮಿ ಅಧ್ಯಕ್ಷರು ಹಾಗೂ ಹುಣಸೂರಿನ ಪ್ರಮುಖ ಮುಖಂಡರುಗಳಾದ ಇಂಟೆಕ್ ರಾಜು ಹಾಗೂ ಬಾಬು ಅವರವರು ಮತ್ತು APMC ಅಧ್ಯಕ್ಷರು, ಅದಲ್ಲದೆ ಮೈಸೂರು ಭಾಗದಿಂದ ಅನೇಕ ಗಣ್ಯರು ಹಾಜರಿದ್ದರು. ಚಾಮರಾಜನಗರ, ಕೊಳ್ಳೇಗಾಲ, ನಂಜನಗೂಡು ಪ್ರಮುಖ ಮುಖಂಡರುಗಳು, ಗಾಣಿಗ ಬಂಧುಗಳು ಸಹ ಈ ಸಂದರ್ಭದಲ್ಲಿ ಎಲ್ಲರೂ ಹಾಜರಿದ್ದರು.